ಅಮಾಸಿ ಬಂತು ಗಾಡಿ ತೊಳಿ, ದಸರಾ ಬಂತು ಗಾಡಿ ತೊಳಿ, ದೀಪಾವಳಿ ಬಂತು ಗಾಡಿ ತೊಳಿ. ಈ ಅತ್ತಿ ಸೊಸೆ ಭಾಳ ಖಣಿಯರ, ತಾವು ಮಾತ್ರ ಐತಾ ಕುಂಡಿರ್ತಾರ, ಗಾಡಿ ಮಾತ್ರ ನಾ ತೊಳಿಬೇಕಂತ.
Hands up. ನೀನು ಆಯ್ತಾ ಕುಂತಿತ್ತಿ, ಹಂಗಂತ ಅಡ್ಗೆ ಮಾಡ್ತೇನು? Hands up.
ಅದೇನದ? ಹ? ಹ? ಏನದು? ನೋಡ ಕೊಡು ಇಲ್ಲಿ. ಭಾರಿ ಅದಲ್ಲ.
ಇದು ಬಂದು prime ಹೋಮ್ ಅಪ್ಲಯನ್ಸ್ದಾಗ ಬುಕ್ ಮಾಡ್ದ. ನಮ್ ಬೆಂಗಳೂರು ಯಶವಂತಪುರ್ನ್ಯಾಗ LG showroom opposite ಅದ. ಹೆಡ್ ಆಫೀಸ್ ತುಮಕೂರ್ನ್ಯಾಗ ಅದ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಅದ. ಅದ್ರಾಗ ಬೆಂಗಳೂರು ಮತ್ತು ತುಮಕೂರ್ನ್ಯಾಗ ಕ್ಯಾಶ್ ಆನ್ ಡೆಲಿವರಿ ಅದ. ದಸರಾ ಮತ್ತು ದೀಪಾವಳಿ Bumper Offer ನಡ್ದದ. ಇದು ಬಂದು ಜಸ್ಟ್ 3999. ಇದಕ್ಕೆ ವಾರಂಟಿ ಗ್ಯಾರಂಟಿನೂ ಅದ. ಇನ್ಸ್ಟಾಲೇಷನ್ ಬಹಳ ಸೋಪಾ ಅದ. ಇದು ನೀರ್ನು ಬಹಳ ಕಡಿಮೆ ತಗೋತದ. ಇದು ಬರೀ ಗಾಡಿ ತೊಳೆಯಕ ಅಲ್ಲ, ಬಚ್ಚಲ, ಫರ್ಶಿ, ಅಂಗಳ, ಪೈರಿ, ಗಚ್ಚಿ ಇವೆಲ್ಲಾ ತೊಳಿಬಹುದು. ನಾವು ಕೈಲೆ ತಿಕ್ಕಿ ತಿಕ್ಕಿ ತೊಳೆದ್ರು ಇಷ್ಟು ಸ್ವಚ್ಛ ಆಗಂಗಿಲ್ಲ. ಆದ್ರ ಈ ಹೈ ಪ್ರೆಷರ್ ವಾಷರ್ ಮಷಿನ್ ಬಹಳ ಸ್ವಚ್ಛ ಆಗ್ತದ. ಸಣ್ಣ ಮಕ್ಕಳದು ಎಲ್ಲಾ ಸೈಕಲ್ ತೊಳೆದ ಖುಷಿಯಾಗಿ thanks ಹೇಳಿ ಹೋದ್ರು. ನನ್ ಮಗನ್ ಕಾರ್ ಸಲುವಾಗಿ ಬುರ್ಗಿನ್ ನೀರ್ ರೆಡಿ ಮಾಡ್ದ. ಬುರ್ಗಿನ್ ನೀರ್ ಹೊಡುದು ಕಾರ್ ತೊಳೆದ್ರ ಕಾರ್ ಫಳ ಫಳ ಹೊಳಿತದ. ಇದ್ರಾಗ ಬ್ಯಾರೆ ಬ್ಯಾರೆ ಕೆಪಾಸಿಟಿ ಮಷಿನ್ಗಳು ಅವ. ನೀರಿನ ಪ್ರೆಷರ್ ಎಷ್ಟು ಜೋರ್ ಅದ ಅಂದ್ರ ಕೆಸರ, ಮಣ್ಣ, ಕಸ, ಕಡ್ಡಿ ಎಲ್ಲಾ ಕಿತ್ಕೊಂಡ್ ಹೋಗ್ತದ.
Thanks mummy, ಕಡೆಗೂ ಮಗನ್ ಕಾಳಜಿ ಮಾಡ್ದೆಲ್ಲ.
ಮುಚ್ಚ್ ಬಾಯ್, ನಿನ್ ಸಲುವಾಗಿ ಅಲ್ಲ, ನನ್ ಸಸಿ ಸಲುವಾಗಿ ತರ್ಸೀನಿ. ಮತ್ ತಡ ಯಾಕ್ ಮಾಡ್ತೀರಿ? ಹಬ್ಬದ offer ಅದ, ಇವತ್ತೇ ಬುಕ್ ಮಾಡ್ರಿ.